ಅಖಿಲ ಕರ್ನಾಟಕ ಬೌದ್ಧ ದಾಖಲಾತಿ ಆಂದೋಲನ ಸಮಿತಿ ಬೀದರ್ ಹಾಗೂ ಕಾರ್ಯಕಾರಿ ಸದಸ್ಯರ ವತಿಯಿಂದ ಮುಖಂಡರಾದ ಅನಿಲ್ ಕುಮಾರ್ ಬೆಲ್ದಾರ್ ಹಾಗೂ ರಮೇಶ್ ಡಾಕುಳ್ಗಿ ಅವರು ಮಾತನಾಡಿ, ಕರ್ನಾಟಕ ಸರ್ಕಾರ ಶೈಕ್ಷಣಿಕ, ಸಾಮಾಜಿಕ ಹಾಗೂ ಆರ್ಥಿಕ ಸಮೀಕ್ಷೆ ಜಾತಿ ಜನಗಣತಿಯನ್ನ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಏಕಕಾಲಕ್ಕೆ ಇಡೀ ರಾಜ್ಯದಾದ್ಯಂತ ಪ್ರಾರಂಭ ಮಾಡ್ತಾ ಇದೆ. ದೇಶದಲ್ಲಿ ಇಡೀ ರಾಜ್ಯದಾದ್ಯಂತ ವಿಶೇಷವಾಗಿ ಬೀದರ್ ಜಿಲ್ಲೆಯಲ್ಲಿ ಬಹುತೇಕರು ಬಾಬಾ ಸಾಹೇಬರ ವಿಚಾರಧಾರೆಯಂತೆ ನಡೆಯುತ್ತಿದ್ದಾರೆ. ಭಾರತವನ್ನ ಬೌದ್ಧಮಯ ಮಾಡುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯ ಸಾಕಾರಗೊಳಿಸಬೇಕಾದ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲಿದೆ. ಅದಕ್ಕೆ ತಪ್ಪದೇ ಸ್ಪಷ್ಟತೆಯಿಂದ ದಲಿತ ಸಮುದಾಯದವರು, ಬೌದ್ಧರು ಈ ಸಮೀಕ್ಷೆಯಲ್ಲಿ ಭಾಗವಹಿಸಿ ಎಂದು ಬೀದರ್ನಿಂದ ಕರೆ ನೀಡಿದರು. ಜಾತಿ ಜನಗಣತಿಯ ಕಾಲಂ ನಂಬರ್ ಎಂಟು ಧರ್ಮದ ಕಾಲಂನಲ್ಲಿ ತಪ್ಪದೇ ಬೌದ್ಧ ಎಂಬುದಾಗಿ, ಕಾಲಂ ಒಂಬತ್ತರಲ್ಲಿ ಜಾತಿ ಪರಿಶಿಷ್ಟ ಜಾತಿ ಎಂಬುದಾಗಿ, ಜೊತೆಗೆ ಕಾಲಂ ನಂಬರ್ ಹತ್ತು ಉಪಜಾತಿಯಲ್ಲಿಯೂ ಕೂಡ ಹೊಲಿಯ ಎಂದು ನಮೂದಿಸುವುದಾಗಿ ಅಖಿಲ ಕರ್ನಾಟಕ ಬೌದ್ಧ ದಾಖಲಾತಿ ಆಂದೋಲನ ಸಮಿತಿ ಬೀದರ್ ಹಾಗೂ ಕಾರ್ಯಕಾರಿ ಸದಸ್ಯರ ವತಿಯಿಂದ ಬೀದರ್ ಜಿಲ್ಲೆಯಿಂದ ಇಡೀ ರಾಜ್ಯದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳಿಗೆ, ಬೌದ್ಧ ಅನುಯಾಯಿಗಳಿಗೆ ಈ ಮೂಲಕ ಮನವಿ ಮಾಡಿದರು. ಹಿಂದೂ ಧರ್ಮದಲ್ಲಿರುವ ಅಸ್ಪೃಶ್ಯತೆ, ಅಸಮಾನತೆ, ಜಾತಿ ಪದ್ಧತಿ ಸುಧಾರಣೆ ಮಾಡಲು ಡಾಕ್ಟರ್ ಬಾಬಾ ಸಾಹೇಬರು ಎಷ್ಟೇ ಪ್ರಯತ್ನ ಮಾಡಿದರೂ ಸುಧಾರಣೆಯಾಗಿಲ್ಲ ಅಂತ ಸಮುದಾಯದ ಜನರಿಗೆ ಶೋಷಣೆಯಿಂದ ಮುಕ್ತ ಮಾಡಲು ಸಮಾನತೆ ಸಾರುವ ಬೌದ್ಧ ಧರ್ಮದಿಂದ ಮಾತ್ರ ಸಾಧ್ಯ ಎಂಬುದಾಗಿ ಮನಗಂಡು ಬಾಬಾ ಸಾಹೇಬರು ಭಾರತವನ್ನ ಬೌದ್ಧಮಯ ಮಾಡಲು ಹೊರಟಿದ್ರು ಎಂದು ಈ ವೇಳೆ ಸ್ಮರಿಸಿದರು. ಈಗ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಧರ್ಮವಾರು ಜಾತಿವಾರು ಸಮೀಕ್ಷೆ ಇದೊಂದು ಐತಿಹಾಸಿಕ ಸುವರ್ಣ ಅವಕಾಶವನ್ನು ನೀಡಿದ್ದಾರೆ. ಈ ಸಮೀಕ್ಷೆಯಿಂದ ಕೈ ತಪ್ಪಿದ್ರೆ ಬಹಳಷ್ಟು ಸರ್ಕಾರದ ಸೌಕರ್ಯಗಳಿಂದಾಗಿ, ಜನಪರ ಯೋಜನೆಗಳಿಂದಾಗಿ ವಂಚಿತರಾಗ್ತೀರಿ. ಹಾಗಾಗಿ ಎಲ್ಲಾ ಸಮುದಾಯದವರು ಈ ಜಾತಿ ಸಮೀಕ್ಷೆಯಲ್ಲಿ ಮುಕ್ತವಾಗಿ ಭಾಗವಹಿಸಿ ಎಂದು ಈ ಮೂಲಕ ಮನವಿ ಮಾಡಿದರು. ಶತಶತಮಾನಗಳಿಂದ ದಲಿತ ಸಮುದಾಯದವರು ಶೋಷಣೆಗೆ ಒಳಗಾಗ್ತಾ ಇದ್ದೇವೆ. ನಮ್ಮ ಪೀಳಿಗೆ ಸ್ವಾಭಿಮಾನದಿಂದ ಗೌರವಯುತವಾಗಿ ಬದುಕಬೇಕಾದರೆ ಈ ಸಮೀಕ್ಷೆಯಲ್ಲಿ ಸಕ್ರಿಯವಾಗಿ ಭಾಗಿಯಾಗಿ ನಿಖರವಾದ ಸಂಖ್ಯೆಯನ್ನು ಸರ್ಕಾರಕ್ಕೆ ಸ್ಪಷ್ಟಪಡಿಸುವ ಅಗತ್ಯತೆ ಇದೆ. ಹಾಗಾಗಿ ಪ್ರತಿಯೊಬ್ಬರು ಒಂದು ದಲಿತ ಸಮುದಾಯದವರು, ಬೌದ್ಧ ಅನುಯಾಯಿಗಳು ಈ ಸಮೀಕ್ಷೆಯಲ್ಲಿ ಭಾಗವಹಿಸಿ ತಮ್ಮ ಧರ್ಮ ಬೌದ್ಧ ಎಂಬುದಾಗಿ, ಜಾತಿ ಹಾಗೂ ಉಪಜಾತಿ ಹೊಲಿಯ ಎಂಬುದಾಗಿ ಮುಕ್ತವಾಗಿ ನಮೂದಿಸಿ ಎಂದು ಅನಿಲ್ ಕುಮಾರ್ ಬೆಲ್ದಾರ್ ಅವರು ಹಾಗೂ ರಮೇಶ್ ಡಾಕುಳ್ಗಿ ಅವರು ಮಾತನಾಡಿ ತಿಳಿಸಿದರು. ಈ ವೇಳೆ ಶ್ರೀಪತ್ರಾವ್, ದಿನೇಶ್, ಶಿವಕುಮಾರ್ ನೀಲ್ಕಟ್ಟಿ, ತಮ್ಮಣ್ಣ ಅವರು ಸೇರಿದಂತೆ ಇನ್ನಿತರರು ಇದ್ದರು.
ಬಹು ದಿನಗಳ ನಿರೀಕ್ಷೆ ಮತ್ತು ಕಾತರದಿಂದ ಈ ರಾಜ್ಯದ ಜನರ, ಅದು ಈ ಹಿಂದುಳಿದವ್ರದ್ದಾಗಬೇಕು, ಶೋಷಿತರ ಎಲ್ಲ ಜನರ ಒಂದು ಆಶೆಯಂತೆ ಕರ್ನಾಟಕ ರಾಜ್ಯ ಸರ್ಕಾರ ಶೈಕ್ಷಣಿಕ ಮತ್ತು ಆರ್ಥಿಕವಾಗಿ ಏನು ನಾಳೆ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಏಕಕಾಲಕ್ಕೆ ರಾಜ್ಯಾದ್ಯಂತ ಈ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಜಾತಿ ಗಣತಿಯನ್ನು ನಾಳೆಯಿಂದ ಪ್ರಾರಂಭವಾಗಲಿದೆ. ಈ ನಿಟ್ಟಿನಲ್ಲಿ ನಾವು ಸಹ ಪರಂ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು, ಅಭಿಮಾನಿಗಳು ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಮತ್ತು ವಿಶೇಷವಾಗಿ ಬೀದರ್ ಜಿಲ್ಲೆಯಲ್ಲಿ ಇವತ್ತು ನಾವು ಲಕ್ಷ ಲಕ್ಷ ಜನರು ಈ ಒಂದು ಬಾಬಾ ಸಾಹೇಬರ ವಿಚಾರಧಾರೆಯಂತೆ ಯಾವ ಥರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತನ್ನ ಹೇಳಿದರು, ಭಾರತದಲ್ಲಿ ಬೌದ್ಧ ಧರ್ಮದ ಪುನರ್ ಸ್ಥಾಪನೆಗಾಗಿ ನನ್ನ ಜನ ಎಲ್ಲ ವಿಧವಾದ ತ್ಯಾಗವನ್ನು ಮಾಡುತ್ತಾರೆ ಎಂಬ ನಂಬಿಕೆ ನನಗಿದೆ. ಈ ಮಾತನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹತ್ತೊಂಬತ್ತು ನೂರ ಐವತ್ತಾರರಲ್ಲೇ ಯಾವಾಗ ನಾಗ್ಪುರ್ ದೀಕ್ಷಾಭೂಮಿಯಲ್ಲಿ ಜರುಗಿದ ಆ, ಆ, ಧಮ್ಮ ಆ, ಸ್ವೀಕಾರ ಮಾಡಿದಂಥ ಸಂದರ್ಭದಲ್ಲಿ ಹೇಳಿ, ಈ ದೇಶದ ಜನರು ನಾವು ಹೇಳ್ದಂಗೆ ಇವತ್ತು ನಡೀತಕ್ಕಂಥ ಕಾಲ ಈಗ ಬಂದಿದೆ, ಸನ್ನಿಹಿತವಾಗಿದೆ. ಹಾಗಾಗಿ ನಾನು ಕರ್ನಾಟಕ ಅಖಿಲ ಕರ್ನಾಟಕ ಬೌದ್ಧ ದಾಖಲಾತಿ ಆಂದೋಲನ ಸಮಿತಿ ಬೀದರ್ ವತಿಯಿಂದ ಮತ್ತು ನಮ್ಮ ಎಲ್ಲ ಕಾರ್ಯಕಾರಿ ಸದಸ್ಯರ ವತಿಯಿಂದ ನಾನು ಬೀದರ್ ಜಿಲ್ಲೆಯ ಎಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿಗಳಲ್ಲಿ, ಅನುಯಾಯಿಗಳಲ್ಲಿ ವಿನಂತಿಸಿಕೊಳ್ಳೋದೇನೆಂದರೆ, ಏನು ಆ, ಜಾತಿ ಕಾಲಂ ಏನು ಬರ್ತದೆ, ಕಾಲಂ ನಂಬರ್ ಏನು ಎಂಟಿದೆ ಧರ್ಮದ ಕಾಲಂದಲ್ಲಿ ತಪ್ಪದೆ ಬೌದ್ಧ ಅಂತ ತಾವು ದಾಖಲಾತಿಯನ್ನ ಅದರಲ್ಲಿ ಬರೆಸ್ಬೇಕು ಎಲ್ಲರೂ ಪ್ರತಿಯೊಬ್ಬರು ಅಂತ ಹೇಳುತ್ತಾ, ಅದೇ ರೀತಿ ಕಾಲಂ ಒಂಬತ್ತರಲ್ಲಿ ಏನು ಜಾತಿ ಬರ್ತದ, ಅಲ್ಲಿ ಜಾತಿ ಬಂದಾಗ ಪರಿಶಿಷ್ಟ ಜಾತಿಯ ಹೊಲಿಯ ಅಂತ ತಾವು ನಮೂದಿಸಬೇಕು. ಅದೇ ರೀತಿ ಕಾಲಂ ಹತ್ತರಲ್ಲಿ ಉಪಜಾತಿ ಮತ್ತೆ ಕೇಳ್ತದ, ಅಲ್ಲೂ ಸಹ ಆ, ಹೊಲಿಯ ಅಂತಾನೆ ಆ, ಬರೆಸಬೇಕು. ಇದಕ್ಕೆ ಸಂಬಂಧಿಸಿದಂತ ಎಲ್ಲಾ ನೂರ ಒಂದು ಜಾತಿಗಳಲ್ಲಿ ಇರ್ತಕ್ಕಂಥ ನಮ್ಮ ಉಪಜಾತಿಗಳು ಸಹ ಅವರಲ್ಲಿ ಎಲ್ಲರೂ ನಾನು ತಮ್ಮ ಮಾಧ್ಯಮದ ಮುಖಾಂತರ ನಾನು ವಿನಂತಿಸಿಕೊಳ್ತೇನೆ, ತಾವು ಸಹ ಎಲ್ಲರೂ ಆ, ಧರ್ಮದ ಕಾಲಂದಲ್ಲಿ ಬೌದ್ಧ ಅಂತ ಬರೆಸಿ ನಮಗೆ ಶತಶತಮಾನಗಳಿಂದ ನಮಗೇನು ಶೋಷಣೆ ಆಗ್ತಾ ಇದೆ, ನಮ್ಮ ಮುಂದಿನ ಪೀಳಿಗೆಗೆ ಈ ಶೋಷಣೆ ಮುಕ್ತವಾಗಿ ಇವತ್ತು ವಿಶ್ವಾದ್ಯಂತ, ಇವತ್ತು ಭಾರತದಂತೆ ಗೌರವದಿಂದ ಹೇಳ್ಕೊಂಡು ಶಾಂತಿಯ ಮತ್ತು ಏಷ್ಯಾ ಖಂಡದ ಬೆಳಕಾದಂತಹ ತಥಾಗತ ಗೌತಮ ಬುದ್ಧರ ವಿಚಾರಗಳನ್ನ ಅದನ್ನ ಎಲ್ಲ ಕಡೆ ನಾವು ಆ, ಹರಡಬೇಕಾಗಿದೆ. ಮತ್ತು ನಮ್ಮ ಸ್ವಾಭಿಮಾನ ಬದುಕಿಗಾಗಿ ಇವತ್ತು ಧರ್ಮದ ಕಾಲಂನಲ್ಲಿ ಬೌದ್ಧ ಅಂತ ತಾವೆಲ್ಲರೂ ದಾಖಲಾತಿ ತಪ್ಪದೇ ಮಾಡಬೇಕು. ಮತ್ತು ಈ ಒಂದು ತಮ್ಮ ಮಾಧ್ಯಮದ ಮುಖಾಂತರ ಇಡೀ ಬೀದರ್ ಜಿಲ್ಲೆಯ ಎಲ್ಲ ನನ್ನ ಸೋದರಲ್ಲಿ, ಅಣ್ಣತಮ್ಮರಲ್ಲಿ, ಹೋರಾಟಗಾರರಲ್ಲಿ, ಸಮಾಜ ಚಿಂತಕರಲ್ಲಿ ಮತ್ತು ಪ್ರತಿಯೊಬ್ಬರಲ್ಲಿ ವಿನಂತಿಸಿ ಮಾಡಿಕೊಳ್ತೇನೆ, ಈ ಒಂದು ದಾಖಲಾತಿಯ ಆಂದೋಲನದಲ್ಲಿ ತಾವೆಲ್ಲರೂ ತಪ್ಪದೇ ಸಕ್ರಿಯವಾಗಿ ಭಾಗವಹಿಸಿ ಈ ಒಂದು ಅವಕಾಶವನ್ನು ಬಳಸಿಕೊಂಡು ನಿಖರವಾದ ಸಂಖ್ಯೆಯನ್ನ ನಾವು ಸರ್ಕಾರಕ್ಕೆ ಆ, ನಮ್ಮ ಆ, ಸಂಖ್ಯೆಯನ್ನು ತೋರಿಸಬೇಕಾಗಿದೆ. ಅದಕ್ಕೆ ಈ ದಾಖಲಾತಿ ಏನು ಸಮೀಕ್ಷೆ ನಡೀತಾ ಇದೆ, ಇದರಲ್ಲಿ ತಪ್ಪದೆ ಭಾಗವಹಿಸಬೇಕೆಂದು ನಾನು ತಮ್ಮ ಮಾಧ್ಯಮದ ಮುಖಾಂತರ ನಾನು ಮನವಿ ಮಾಡ್ಕೊಳ್ತೇನೆ. ಜೈ ಭೀಮ್, ನಮೋ ಬುದ್ಧಾಯ.
ನಾಳೆ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಕರ್ನಾಟಕ ಸರ್ಕಾರ ವತಿಯಿಂದ ನಡೀತಾ ಇರ್ತಕ್ಕಂಥ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ ಮತ್ತು ಧರ್ಮವಾರು ಜಾತಿ ಜಾತಿವಾರು ಜನಗಣತಿ ನಡೀತಾ ಇದೆ. ಇದರಲ್ಲಿ ಕರ್ನಾಟಕದ ದಲಿತ ಸಮಾಜ, ಶೋಷಿತ ಸಮುದಾಯಗಳು ಆ, ಏನು ಸ್ಪಷ್ಟತೆಯೊಂದಿಗೆ ಈ ಸಮೀಕ್ಷೆಯಲ್ಲಿ ಭಾಗವಹಿಸಬೇಕು ಅಂತಕ್ಕಂಥ ನಿರ್ಧಾರ ಕಳೆದ ಎರಡು ಸಭೆಗಳು ಬೆಂಗಳೂರಿನಲ್ಲಿ ಜರುಗಿದು ಹದಿಮೂರನೇ ತಾರೀಕು ಮನೆ ಎಲ್ಲ ದಲಿತ ಸಂಘಟನೆಗಳು, ಬೌದ್ಧ ಸಂಘಟನೆಗಳ ನೇತೃತ್ವದಲ್ಲಿ ಮತ್ತು ಹದ್ ಹತ್ತೊಂಬತ್ತನೇ ತಾರೀಕು ಏನು ಛಲವಾದಿ ಇದು ಬಲಗೈ ಸಮುದಾಯದ ಸ್ವಾಮೀಜಿ ಒಕ್ಕೂಟದ ನೇತೃತ್ವದಲ್ಲಿ ನಡೆದಂಥ ಕಾರ್ಯಕ್ರಮದಲ್ಲೂ ಕೂಡ ಸಮಸ್ತವಾಗಿ ಅಖಂಡ ದಲಿತ ಸಮುದಾಯ ಧರ್ಮದ ಕಾಲಂದಲ್ಲಿ ಬೌದ್ಧ ಬರೆಸಬೇಕು, ಜಾತಿ ಕಾಲಂನಲ್ಲಿ ಅವರವರ ಉಪಜಾತಿಗಳನ್ನು ಬರೀಬೇಕು ಅಂತಕ್ಕಂಥದ್ದು ಒಂದು ತೀರ್ಮಾನ ಆಗಿದೆ. ಅದನ್ನು ಮನೆ ಮನೆ ಮುಟ್ಟಿಸ್ತಕ್ಕಂಥದ್ದು ಇದು ಜವಾಬ್ದಾರಿ ಎಲ್ಲ ಸಂಘಟನೆ ಮತ್ತು ಎಲ್ಲ ನಮ್ಮ ಸಮುದಾಯದ ಮುಖಂಡರ ಮೇಲಿದೆ. ಅದನ್ನು ತಾವೆಲ್ಲ ಯಶಸ್ವಿಯಾಗಿ ಮಾಡ್ಬೇಕಂತ ಹೇಳಿ ಕೇಳ್ಕೊಳ್ತಾ, ಬೌದ್ಧ ಧರ್ಮದ ಕಾಲಂನಲ್ಲಿ ಯಾಕೆ ಬರ್ಸ್ಬೇಕು ಬೌದ್ಧ ಅಂತಕ್ಕಂಥದ್ದಕ್ಕೊಂದು ದೊಡ್ಡ ಇತಿಹಾಸ ಇದೆ. ಏನಿಲ್ಲ, ನಾವು ಇದು ಇತಿಹಾಸಕ್ಕೆ ಎದಕ್ತಾ ಹೋದ್ರೆ ಜಾಸ್ತಿ ಬರ್ತಾ ಹೋದ್ರೆ ನಮಗೆ ಸ್ಪಷ್ಟವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಧರ್ಮವನ್ನು ಕೊಟ್ಟಿದ್ದಾರೆ. ಆ ಧರ್ಮವನ್ನು ಪಾಲನೆ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮದು. ಎರಡನೇದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫಲಾನುಭವಿಗಳು ಯಾರೇ ಆಗಿರಲಿ, ಎಷ್ಟೇ ನೂರ ಒಂದು ಉಪಜಾತಿಗಳಾಗಿರ್ಲಿ ಅಥವಾ ಅಂಬೇಡ್ಕರ್ ಅನುಯಾಯಿಗಳು, ಆ ದಲಿತೇತರರು ಕೂಡ ಇವತ್ತು ಬೌದ್ಧನ ಇದನ್ನ ಪಾಲಿಸ್ತಾ ಇದ್ದಾರೆ. ಹಾಗಾಗಿ ಎಲ್ಲರೂ ಇವತ್ತು ಅಂಬೇಡ್ಕರ್ನ ಫಾಲೋ ಮಾಡ್ತಕ್ಕಂಥವ್ರು ಧರ್ಮದ ಕಾಲಂನಲ್ಲಿ ಕಂಪಲ್ಸರಿ ಬೌದ್ಧ ಅಂತ ಬರ್ಸಲೇಬೇಕು. ಜಾತಿ ಕಾಲಂನ ಅವ್ರವ್ರ ಉಪಜಾತಿಗಳು ಬರ್ಸ್ಕೊಳ್ಳಿ ಏನೇ ಇದ್ದರು. ಯಾಕೆ ಬೌದ್ಧ ಮಯ ಭಾರತವನ್ನ ಬೌದ್ಧಮಯವನ್ನಾಗಿ ಮಾಡ್ತೀನಿ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರಂದ್ರೆ, ಈ ಹಿಂದೂ ಧರ್ಮದಲ್ಲಿರ್ತಕ್ಕಂಥ ಅಸಮಾನತೆ, ಹಿಂದೂ ಧರ್ಮದಲ್ಲಿರ್ತಕ್ಕಂಥ ಜಾತಿ ಪದ್ಧತಿ, ಅಸ್ಪೃಶ್ಯತೆ ಆಚರಣೆ, ಇವೆಲ್ಲನೂ ನಾನು ಸಾಕಷ್ಟು ಸುಧಾರಣೆ ಮಾಡಕ್ ನೋಡಿದೆ. ಹಿಂದೂ ಧರ್ಮ ಯಾವುದೇ ಕಾರಣಕ್ಕೆ ಇದು ಸುಧಾರಣೆ ಆಗ್ತಾ ಇಲ್ಲ. ಇಲ್ಲಿ ನನ್ನ ಜನ ನನ್ನ ನನ್ನ ಸಮುದಾಯಕ್ಕೆ, ನನ್ನ ಜನಾಂಗಕ್ಕೆ ಇಲ್ಲಿ ನ್ಯಾಯ ಸಿಗೋದಿಲ್ಲ. ಪಶು ಪಕ್ಷಿಗಳಿಗಿಂತ ಕೀಳಾಗಿ ನೋಡ್ತಕ್ಕಂಥ ಹಿಂದ್ ಈ ಧರ್ಮದಲ್ಲಿ ನಾನು ನಾನು ಸ್ವೀಕಾರ ಮಾಡಕ್ ತಯಾರಿಲ್ಲ, ಅದು ಒಪ್ಕೊಳ್ಳೋ ತಯಾರಿಲ್ಲ. ಅದಕ್ಕಂದ್ರೆ ನಾನು ಸಾವಿರದ ಒಂಬೈನೂರ ಮೂವತ್ತೈದರಲ್ಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕರೆ ಕೊಡ್ತಾರೆ, ನಾನು ಹಿಂದೂವಾಗಿ ಹುಟ್ಟಿದ್ದೇನೆ, ಆದ್ರೆ ಅದು ನನ್ನ ಕೈಯಲ್ಲಿರ್ಲಿಲ್ಲ, ಅದು ನನ್ನ ಸಾವು ನನ್ನ ಕೈಯಲ್ಲಿದೆ, ನಾನು ಬೇಕಾದಂತ ನನ್ನ ಸಮಾನತೆ ಕೊಡೋದು ಧರ್ಮಕ್ಕೆ ಹೋಗಿ ನಾನು ಸಾಯ್ತೀನಿ ಅಂತಕ್ಕಂಥದ್ದು ಒಂದು ಕೊಟ್ಟ ಸಾವಿರದ ಒಂಬೈನೂರ ಐವತ್ತಾರು ಐದು ಲಕ್ಷ ಅನುಯಾಯಿಗಳ ಜೊತೆಯಲ್ಲಿ ಬುದ್ಧ ಧರ್ಮ ಸ್ವೀಕಾರ ಮಾಡಿ ನಾಲ್ಕುರ್ದಾಗ ಹೇಳ್ತಾರೆ ಬಾಬಾ ಸಾಹೇಬರು. ಮೂರೇ ತಿಂಗಳದ ಕೊನೆ ಉಸಿರು ಹೇಳ್ತಾರೆ. ಇವತ್ತು ಈ ಸರ್ಕಾರ ಇವತ್ತಿದೇನು ಜಾತಿ ಜನಗಣತಿ ನಡೆಸ್ತಾ ಇದೆ, ಇದು ಐತಿಹಾಸಿಕವಾದಂತು. ಇದರಿಂದ ಯಾರು ಕೂಡ ಹೊರಗುಳಿಯಬಾರದು. ಯಾಕಂತ ಹೇಳಿದ್ರೆ ಎರಡ್ ಸಾವಿರ ಹನ್ನೊಂದರಿಂದ ಜನಗಣತಿ ಆಗಿಲ್ಲ. ಇದು ತಮ್ಮ ಸಾಮಾಜಿಕ ಮತ್ತು ಆರ್ಥಿಕ ಶೈಕ್ಷಣಿಕ ಉನ್ನತಿಗಾಗಿ ಇದಕ್ಕೆ ನೂರಾರು ಕಾರ್ಯಕ್ರಮಗಳು ರೂಪಿಸೋಗೋಸ್ಕರ ಆ ಸರ್ಕಾರ, ಅದರಲ್ಲಿ ವಿಶೇಷವಾಗಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಈ ಸಮುದಾಯಗಳಿಗೆ ಒಂದು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ನ್ಯಾಯ ಕೊಡೋಗೋಸ್ಕರ ಅವರ ನಿಖರವಾದಂತ ಒಂದು ಸ್ಥಿತಿಗತಿ ಏನಿದೆ ಈ ರಾಜ್ಯದಲ್ಲಿ ಅಂತಕ್ಕಂಥ ತಿಳ್ಕೊಳ್ತಕ್ಕಂಥದ್ದು ಅವರ ಪ್ರಯತ್ನ ಬಹಳ ಸ್ವಾಗತಾರ್ಹವಾದದ್ದು. ಇದು ಎಲ್ಲಾ ಜನ ಸಮುದಾಯಗಳು ಇದು ತಮ್ಮ ತಮ್ಮ ಸಮಾಜದ ಉನ್ನತಿಗೋಸ್ಕರ ಇದರ ತಪ್ಪದೇ ಎಲ್ಲರೂ ಭಾಗವಹಿಸಿ, ಇದು ಒಂದು ಸುವರ್ಣ ಅವಕಾಶ ಇದೆ. ಈ ಅವಕಾಶವನ್ನು ಯಾರು ಮಿಸ್ ಮಾಡ್ಕೋಬೇಡಿ. ಯಾಕಂದ್ರೆ ಇಡೀ ಇದು ಅವಕಾಶ ಮಿಸ್ ಮಾಡಿದ್ರೆ ಇಡೀ ಮುಂಬರ್ತಕ್ಕಂಥ ನಿಮ್ಮ ಪೀಳಿಗೆಗೆ ಇದು ಒಂದು ದೊಡ್ಡ ಮೋಸ ಮಾಡ್ತಕ್ಕಂಥ ಕೆಲಸ ಇದೆ. ಹಾಗಾಗಿ ಯಾರು ಎಲ್ಲೇ ಯಾವುದೇ ಜಾತಿ ಆಗಲಿ ಈ ತಮ್ಮ ತಮ್ಮ ನಿಖರವಾದಂತ ಧರ್ಮ ಜಾತಿ ಎಲ್ಲ ಇವತ್ತು ಸಂವಿಧಾನ ಧಾರ್ಮಿಕ ಸ್ವಾತಂತ್ರ್ಯ ಕೊಟ್ಟಿದೆ, ಆ ಅನೇಕ ವಾಕ್ ಸ್ವಾತಂತ್ರ್ಯ ಕೊಟ್ಟಿದೆ, ಸಾಮಾಜಿಕ ನ್ಯಾಯದ ಸ್ವಾತಂತ್ರ್ಯ ಕೊಟ್ಟಿದೆ. ಎಲ್ಲ ಸ್ವಾತಂತ್ರ್ಯ ಕೂಡ ಇದರಲ್ಲಿ ಅಡಕಾಗಿರೋದ್ರಿಂದ ತಮ್ಮ ತಮ್ಮ ಸಮುದಾಯಗಳ ನಿಖರವಾದಂತ ಧರ್ಮದ ಸಂಖ್ಯೆ ಗುರುತಿಸಬೇಕು. ಅದರ ಆಧಾರದ ಮೇಲೆ ಮುಂದೆ ಬರ್ತಕ್ಕಂಥ ಬಜೆಟ್ ಅಲ್ಲಿ ಜನಪರ ಯೋಜನೆಗಳು ರೂಪಿಸ್ಲಿಕ್ಕೆ ಇದು ಒಂದು ದೊಡ್ಡ ಆಧಾರ ಸ್ತಂಭ ಆಗುತ್ತೆ ಅಂತಕ್ಕಂಥ ಮಾಹಿತಿಯನ್ನ ಇದು ಈಗಾಗಲೇ ನಾವು ಬೆಂಗಳೂರು ಇಲ್ಲಿ ಅಲ್ಲಿ ಸಾವಿರಾರು ಕರಪತ್ರಗಳ ಮುಖಾಂತರ ದಲಿತರ ಪ್ರತಿಯೊಂದು ಕುಟುಂಬಕ್ಕೆ ಮತ್ತು ಶೋಷಿತ ಸಮುದಾಯಗಳ ಪ್ರತಿ ಕುಟುಂಬಕ್ಕೆ ಇದು ತಲುಪಿಸ್ತಕ್ಕಂಥ ಕೆಲಸ ಮಾಡ್ತಾ ಇದೀವಿ. ಇದರಲ್ಲಿ ತಾವೆಲ್ಲರೂ ಕೈ ಜೋಡಿಸಬೇಕು. ಯುವಕರು ಇವತ್ತು ಪ್ರತಿಯೊಬ್ಬರ ಮನೆಯಲ್ಲಿ ಸ್ಮಾರ್ಟ್ ಫೋನ್ ಇದೆ. ಕೆಲವರು ಯಾರಿಗೆ ತಿಳುವಳಿಕೆ ಇಲ್ಲ, ಅವರಿಗೆಲ್ಲ ತಿಳುವಳಿಕೆ ಕೊಟ್ಟು ಆ ಬರೆಸಿ ಇದಕ್ಕೊಂದು ದಾಖಲೆಯಲ್ಲಿ ಇದಕ್ಕೊಂದು ತಾವೆಲ್ಲ ಸಂಯೋಜಕರಾಗಿ ಒಂದು ಸ್ವಾತಂತ್ರ್ಯ ಹೋರಾಟಗಾರ ರೀತಿಯಲ್ಲಿ ನಮ್ಮ ಸಮುದಾಯದ ಒಂದು ಭ- ಭವಿಷ್ಯದ ಸ್ವಾತಂತ್ರ್ಯಕ್ಕೋಸ್ಕರ ಈ ಒಂದು ಆಂದೋಲನದಲ್ಲಿ ತಾವೆಲ್ಲ ಭಾಗವಹಿಸ್ಬೇಕಂತೇಳಿ ಬೀದರ್ ಜಿಲ್ಲೆ ಅಖಿಲ ಕರ್ನಾಟಕ ಬೌದ್ಧ ದಾಖಲಾತಿ ಆಂದೋಲನ ಸಮಿತಿ, ವಿವಿಧ ದಲಿತ ಸಂಘಟನೆಗಳು, ಇವತ್ತು ದಲಿತ ಸಂಘರ್ಷ ಸಮಿತಿ, ಎಲ್ಲಾ ಜನಪರ ಹೋರಾಟಗಳು ಇದು ಕೈ ಜೋಡಿಸಿವೆ. ಇದನ್ನ ನಾವು ಬಹಳ ಯಶಸ್ವಿಯಾಗಿ ಈ ಜಿಲ್ಲೆನಲ್ಲಿ ಮುಂದುವರಿಸ್ತೀವಿ. ಜೈ ಭೀಮ್.